ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ವಿಶೇಷ ಸಾಂಪ್ರದಾಯಿಕವಾಗಿರುವಂತಹ ದೀಪಾವಳಿಗೆ ಜೋರಾಗಿ ಮಾಡುವಂತಹ Chavade ಅಥವಾ mande recipeಯನ್ನು ಮಾಡಿ ತೋರಿಸ್ಕೊಡಕತ್ತೀವಿ ರೀ. Mande ಯಾಕಂತಂದ್ರೆ ಈ ರೆಸಿಪಿ ಬರೀ ಉತ್ತರ ಕರ್ನಾಟಕದಾಗ ಅಷ್ಟೇ ಅಲ್ಲದೆ ಮಹಾರಾಷ್ಟ್ರದಾಗೂ ಅಷ್ಟೇ ಸ್ಪೆಷಲ್ ರೀ. ಹಬ್ಬಕ್ಕೆ ಒಂದು ಭಾಳ ಮಸ್ತಾಗಿರುವಂತಹ ರೆಸಿಪಿಯನ್ನು ಇವತ್ತಿನ ವಿಡಿಯೋದಾಗ ನಿಮಗೆ ನಾವು ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡ್ರಿ. ಈಗ ಶುರು ಮಾಡೋಣ ಬರ್ರಿ. ನೋಡಿ ಏನು ಮಾಡ್ರಿ, 1.5 ಕಪ್ಪಷ್ಟು ಮೈದಾ ಹಿಟ್ಟನ್ನು ನೀವು ತಗೋರಿ. 1.5 ಕಪ್ಪಷ್ಟು ತೊಗೊಂತಿರಲ್ಲ, ಮುಂದಕ್ಕೆ ಒಂದು ಪರಾತ್ನಾಗ ಒಂದು ಪ್ಲೇಟ್ನಾಗ ತಗೋರಿ. ಅದಾದ ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಸೇರಿಸ್ರಿ. ಸೇರಿಸಿದಾದ ನಂತರ ಒಂದು ಈಟ ಹಿಟ್ಟನ್ನು ಹಂಗೆ ಮಿಕ್ಸ್ ಮಾಡಿದಂಗೆ ಮಾಡಿ. ಇನ್ನು ಇದಕ್ಕೆ ತುಪ್ಪ ಹಾಕಬೇಕು. ನೀವೇನು ಮಾಡಿರಿ, 1 ಟೇಬಲ್ ಸ್ಪೂನಷ್ಟು ತುಪ್ಪ ತಗೋರಿ. ತುಪ್ಪ ಚಂದಂಗೆ ಕಾಯಿಸ್ರಿ. ಕಾಯಿಸಿದಾದ ಮೇಲೆ ಅದನ್ನು ತೊಗೊಂಡು ಬಂದ ಹಿಟ್ಟೊಳಗೆ ನೀವು ಸೇರಿಸ್ರಿ. ತಿಳಿತಿಲ್ಲ? ತುಪ್ಪ ಹಾಕಿ ಮಾಡೋದ್ರಿಂದ ಬಹಳ ಮಸ್ತಾಗಿರುವಂತಹ Chavde recipe ನಿಮ್ಗೆ ತಯಾರಾಗಿ ಬರ್ತೈತಿ. ಬಾಯಾಗಿಟ್ರೆ ಕರಗಬೇಕ್ರಿ, ಅಷ್ಟು ಮಸ್ತ್ ಆಕೈತ್ರಿ. ಆಮೇಲೆ ಈ ತುಪ್ಪದಾಗ ಚಂದಂಗಿ ಹಿಟ್ಟು ಅಂದ್ರೆ ಹಿಟ್ಟೊಳಗೆ ತುಪ್ಪ ಹಾಕಿ ಕಲಸ್ರಿ. ಆಮೇಲೆ ಹೆಂಗೆ ಬರ್ಬೇಕ್ರಿ, ಹಿಂಗೆ ಉಂಡಿಗತ್ಲೆ ಆಗ್ಬೇಕ್ರಿ, ಹಂಗೆ ನೀವು ಕಲಸ್ಬೇಕ್ರಿ. ಗೊತ್ತಾತ್ರಿಲ್ಲ? ಇಷ್ಟಂತೂ ನೀವು ಮಾಡ್ತೀರಿ. ಮುಂದಕ್ಕೆ ಇದ್ರಾಗ ಸ್ವಲ್ಪ ಸ್ವಲ್ಪ ನೀರಲ್ರಿ, ಹಾಲು ಸ್ವಲ್ಪ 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 ಹಾಲು ಹಾಕೊಂತ ಈ ಹಿಟ್ಟನ್ನು ನಾವು ಕಲಸಾಕ ಶುರು ಮಾಡ್ಬೇಕ್ರಿ. ಎಷ್ಟು ಬೇಕಾಕೈತೋ ನೋಡ್ಕೊಂಡು ಅಷ್ಟಷ್ಟು ಹಾಕ್ರಿ. ಒಮ್ಮೆ ಭಾಳ ಸಾಕು ಬದಲಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿದ್ರೆ ಈ ರೀತಿ ಕನಕ ತಯಾರಾಗ್ತತಿ, ಬರೋಬ್ಬರಿ ಆಗ್ತೈತಿ ರೀ. ಇನ್ನು ನಾವಿಲ್ಲಿ ಒಂದು ಅರ್ಧ ಕಪ್ಪಷ್ಟು ಪುಟಾಣಿ ಅಥವಾ ಹುರುಗಡ್ಲೆಯನ್ನು ಇಲ್ಲಿ ಗರ್ರ್ ಅನಿಸಿ ಹಿಟ್ಟು ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ರೀ. ತೀತಿರ್ಲ ಅರ್ಧ ಕಪ್ ರೀ. ಮುಂದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ನೀವು ಬಿಳಿ ಎಳ್ಳುಗಳನ್ನ ಒಂದು ಪಾನ್ನಾಗ ತಗೋರಿ. 1 ಟೇಬಲ್ ಸ್ಪೂನಷ್ಟು ನೀವಿಲ್ಲಿ ಗಸಗಸೆಯನ್ನು ತಗೋರಿ. ಅದಾದ ನಂತರ ಒಂದು ಅರ್ಧ ಕಪ್ಪಷ್ಟು ನೀವು ಒಣ ಕೊಬ್ಬರಿ ತುರಿಯನ್ನು ತಗೋರಿ. ತಿಳಿತಿರಲ್ಲ? ಇಷ್ಟನ್ನು ನೀವು ತಗೋರಿ. ಇವನ್ನ ಭಾಳ ಹುರಿಯಂಗಿಲ್ಲ ರೀ, ಅಂದ್ರೆ ಭಾಳ ತಗೋ ಪೂರ್ತಿ ಕೆಂಪು ಕೆಂಪು ಮಾಡಂಗಿಲ್ಲ ರೀ. ಸ್ವಲ್ಪ ಬಿಸಿ ನೀವು ಮಾಡ್ಕೊಳ್ಬೇಕಾಕತ್ರಿ. ಅಂದ್ರೆ ಈ Chavade ಹೂರ್ಣ ಮಾಡೋಕೆ ಭಾಳ ಚಲೋ ತಂಗಿ ಈ ರೀತಿಯಾಗಿ ನೀವು ಮಾಡ್ಕೋಬೇಕ್ರಿ. ಮತ್ತು ಇದು ನಿಮಗೆ ಭಾಳ ಮಸ್ತಾದಂಥ ಒಂದು ಟೇಸ್ಟನ್ನು ಕೊಡ್ತೈತ್ರಿ. ಇಷ್ಟು ನೀವು ಬಿಸಿ ಮಾಡಿದ್ರಿ, ಇದನ್ನೇನು ಮಾಡಿರಿ, ಒಂದು ಯಾವ್ದಾರ ಬೌಲ್ದಾಗೋ ಪ್ಲೇಟ್ನಾಗೋ ತಕ್ಕೊಂಡ ಇಟ್ಕೊಂಡ್ಬಿಡ್ರಿ. ಇದಕ್ಕೆ ಇದಷ್ಟೇ ಅಲ್ದ ನೀವೇನು ಮಾಡ್ಬೇಕಾಕೈತ್ರಿ, ಏಲಕ್ಕಿ ಪುಡಿಯನ್ನು ಕೊಟ್ಟು ಇಟ್ಕೋರಿ, ಅದನ್ನಷ್ಟ ಸೇರಿಸ್ಬಿಡ್ರಿ. ಅದ್ರ ಜೊತೆ ಆಗಲೇ ಏನು ಹಿಟ್ಟು ಮಾಡ್ಕೊಂಡಿದ್ರಲ್ಲ ಪುಟಾಣಿ ಹಿಟ್ಟು, ಆ ಪುಟಾಣಿ ಹಿಟ್ಟು ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಇದ್ರಾಗ ಸೇರಿಸ್ರಿ. ತಿಳಿತಿರಲ್ಲ? ಅದಾದ ನಂತರ ಮುಂದಕ್ಕೆ ಇದ್ರಾಗ ಒಂದು ಅರ್ಧ ಕಪ್ಪಷ್ಟು ಸಕ್ಕರೆ ಪುಡಿ, ಆದ್ರೆ ಒಂದೇ ಸಲ ಹಾಕ್ಲಾರ್ದ 2 ಸಲ ಹಾಕೋಣ. ಒಂದಕ್ಕಂದ್ರೆ ಒಂದು ಸಲ ಟೇಸ್ಟ್ ಮಾಡಿ ನೋಡೋರಿ, ಬರೋಬ್ಬರಿ ಅನಿಸ್ತು ಅಟ್ಕ ಬಿಡ್ನು, ಇಲ್ಲ ಇನ್ನಟ್ಟು ಬೇಕು ಅನಿಸ್ತು ಅಂತಂದ್ರೆ ಮತ್ತೊಂದು ಹಿಟ್ಟು ಸಕ್ಕರೆ ಪುಡಿಯನ್ನು ಈ ರೀತಿ ಹಾಕೋಣ. ಟೋಟಲ್ ಅರ್ಧ ಕಪ್ ಅಷ್ಟರೊಳಗೆ ಮುಗಿದೋಗ್ತೈತೆ ರೀ.
ಮುಂದಕ್ಕೆ ಈಗ ಸಕ್ಕರೆ ಪುಡಿ ಹಾಕಿದೀವಿ, ಹಿಟ್ಟು ಹಾಕಿದೀವಿ, ಎಲ್ಲ ಆಗೈತ್ರಿ. ಆಮೇಲೆ ಅದನ್ನು ಒಮ್ಮೆ ಬರಬ್ಬರಿಯಾಗಿ ಮಿಕ್ಸ್ ಕೊಡ್ಬೇಕ್ರಿ. ಮಿಕ್ಸ್ ಕೊಟ್ಟು ಬೇಕಂದ್ರೆ ಒಂದ್ಸಲ ಈಗ ಟೇಸ್ಟ್ ನೋಡಿ ನೋಡಿರಿ, ಆಮೇಲೆ ಬರೋಬ್ಬರಿ ಅನ್ಸಿರ್ತೈತಿ ನಿಮಗೆ. ಈಗ ವಾಪಸ್ ನಾವು ಆಗಲೇ ಕಣ್ಕ ಮಾಡಿ ಇಟ್ಟಿದ್ದೀವಲ್ಲ, ಅದನ್ನು ತೊಗೊಂಡ ಇನ್ನೊಮ್ಮೆ ಅದನ್ನು ಚಂದಂಗಿ ಮಿದ್ದುನು ಮಸ್ತಾಗಿ ಸಾಫ್ಟ್ ಆಗೈತಿ. ಆಮೇಲೆ ಅದ್ರಾಗ ಈಟೀಟ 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 ಉಳ್ಳಿಗಳನ್ನು ಎಟ್ಟು ಮಾಡ್ಕೊಳತ್ತಿರ್ತೀವಿ ಅಷ್ಟನ್ನು ತೊಗೊಂಡು ತಿಳಿತಿಲ್ಲ. ಇಷ್ಟು ನಾವು ಉಳ್ಳಿ ತೊಗೊಂಡಾದ್ಮೇಲೆ ಒಂದೊಂದು ಒಂದೊಂದು ಹೆಂಗೆ ಮಾಡೋದಂತ ತೋರಿಸ್ತೀವಿ ಬರ್ರಿ. ಒಂದು ಉಳ್ಳಿ ತೊಗೊಂಡ ಅದನ್ನು ಪೇಡೆ ಮಾಡಿ ಹಿಟ್ಟೊಳಗೆ, ಅಂದ್ರೆ ಅದ ಮೈದಾ ಹಿಟ್ಟೊಳಗೆ ಎದ್ದಿ ನೀವು ಲಟ್ಸಾಕ ಶುರು ಮಾಡ್ಬೇಕ್ರಿ. ಲಟ್ಸುವಾಗ ನೆನಪಿರಲಿ, ಚಂದಂಗಿ ನೀವು ತೆಳ್ಳುವಾಗಿ ಲಟ್ಟಿಸಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ Chavde recipe ತಯಾರಾಗ್ತಾವ್ರಿ. ಅದಕ್ಕೆ ಸ್ವಲ್ಪ ಲಕ್ಷ ಕೊಟ್ಟ ತೆಳುವಾಗಿ ಮಸ್ತಾಗಿ ಲಟ್ಟಿಸ್ರಿ, ಚಂದ ಬರ್ತಾವೆ. ಯಾಕಂತಂದ್ರೆ ಈ ಒಂದು ರೆಸಿಪಿ ನೀವು ತಿಂದಿರಲಿಲ್ಲ ಅಂತಂದ್ರೆ ಒಂದು ಸಲ ತಪ್ಪಲಾರ್ದ ಟ್ರೈ ಮಾಡ್ಬೇಕ್ರಿ. ನೋಡ್ಬೋದು ನೀವು ಎಷ್ಟು ತೆಳುವಾಗಿ ಬಂದತಿ. ಬೇಕಂದ್ರೆ ನೋಡಿ ಬೆರಳು ಕಾಂತಾವ್ರಿ. ಹಂಗೆ ಇವ ನಾವು ಎಣ್ಣೆ ಕರಿತೀವ್ರಿ ಮುಂದೋಗಿ, ಅದಕ್ಕೆ ಉಬ್ಬಬಾರ್ದು ಅಂತಂದ್ರೆ ಒಂದು ಚಮಚ ತೊಗೊಂಡು ಈ ರೀತಿ ಸ್ವಲ್ಪ ಚುಚ್ಚಿದಂಗೆ ಮಾಡಿರಿ, ಉಬ್ಬಂಗಿಲ್ಲ, ಬರೋಬ್ಬರಿಯಾಗಿ ಆಗ್ತಾವೆ. ನೋಡ್ಬೋದು ನೀವು ಬರೋಬ್ಬರಿಯಾಗಿ ತೆಳುವಾಗಿ ಚಂದಂಗೆ ಆಗೈತಿ. ಹಿಂಗೆ ನೀವು ಎಲ್ಲ ಎಲೆಗಳನ್ನು ಲಟ್ಸ್ಕೊಳ್ಬೇಕಾಕೈತ್ರಿ. ಒಮ್ಮೆ ನೀವು ಲಟ್ಟಿಸಿಟ್ರಿ ಅಂತಂದ್ರೆ ಮುಂದೆ ನಿಮ್ಗೆ ಈಸಿ ಆಗ್ತೈತಿ. ಹಿಂಗೆ ನೀವು ಒಂದು ಪ್ಲೇಟ್ನಾಗ ಒಮ್ಮೆ ಮಾಡಿಟ್ಟೋಗ್ರಿ. ಇನ್ನು ಎಣ್ಣೆ ಕರಿಯಕ್ಕೆ ಹೋಗೋಣ ಬರ್ರಿ. ಇನ್ನು ಕೆಲಸ ಭಾಳ ಕಡಿಮೆ ಐತ್ರಿ, ಪಟ್ನ ಆಗ್ತೈತಿ ಬರ್ರಿ. ಹೆಂಗ್ರಿ ಎಣ್ಣೆ ಕಾಯಕಿಟ್ಟಿರ್ತೈತ್ರಲ್ಲ, ಅದ್ರಾಗ ಹೋಗಿ ನೀವು ಇದನ್ನು ಹಾಕಬೇಕು. ಹಾಕಿ ಮ್ಯಾಲ ಕೆಳಗ ಕೆಳಗ ಮ್ಯಾಲ ಹಿಂಗೆ ಒಂದು 2-3 ಸಲ ಮಾಡಿದ್ರೆ ಸಾಕ್ರಿ. ಇಷ್ಟು ಮಾಡಿ ತಕ್ಕೊಂಬಂದು ಬಿಡ್ರಿ ಹೊರಗೆ, ಬರೋಬ್ಬರಿಯಾಗಿ ತೆಗಿರಿ. ತೆಗೆದಾದ್ಮೇಲೆ ಇದಕ್ಕೆ ನೀವು ಸ್ವಲ್ಪ ಚಮಚೆಯಿಂದ ಒತ್ತಿ ಇನ್ನಿದ್ರಾಗ ಹೂರ್ಣ ತುಂಬೇಕ್ರಿ. ಅದ ಹೂರ್ಣ ಆಗಲೇ ಏನು ಮಾಡಿದ್ರು ನೋಡ್ರಿ, ಕೊಬ್ಬರಿ, ಆಮೇಲೆ ಇದೇನೈತ್ರಲ್ಲ ಗಸಗಸಿ ಎಳ್ಳ, ಇದನ್ನು ಪುಟಾಣಿ ಇಟ್ರಿ, ಅದನ್ನು ಹಿಂಗೆ ಹಾಕಿ ಮಡಚಿ ಮತ್ತು ಅದ್ರ ಮೇಲೆ ಇನ್ನೊಮ್ಮೆ ಹಾಕಿ ಮಡಚಿ ಹಿಂಗೆ ಫೋಲ್ಡ್ ಮಾಡಿ ಬಿಟ್ರಿ ಅಂತಂದ್ರೆ ಮುಗಿತು ಹೊತ್ತು. ಈ ಒಂದು ಉತ್ತರ ಕರ್ನಾಟಕದ ಸಾಂಪ್ರದಾಯಿಕವಾಗಿರುವಂತಹ ದೀಪಾವಳಿ ಹಬ್ಬಕ್ಕೆ ಮತ್ತು ಭಾಳ ವಿಶೇಷವಾಗಿರುವಂತಹ Chavde recipe ತಯಾರಂತು ಅಂತ ಅರ್ಥ. ಇನ್ನು ಉಳ್ದಿದ್ದನ್ನು ಎಲ್ಲನೂ ಹಂಗೆ ಮಾಡ್ಕೊಳ್ಬೇಕಾಕೈತ್ರಿ. ನೀವು ಈ ರೆಸಿಪಿ ಮೊದಲೇ ಅಂದರೆ ತಿಂದಿರೋ ಅಥವಾ ನಿಮ್ಮ ಮನ್ಯಾಗ ಇನ್ನತನ ಮಾಡ್ತಿದ್ರಿ ಅಂತಂದ್ರೆ ಕಮೆಂಟ್ ಸೆಕ್ಷನ್ಯಾಗ ಹೇಳ್ರಿ. ಹಂಗೆ ಊರ ಹೆಸರು ಬರೆದು ಬಿಡ್ರಿ, ಎಲ್ಲಿಂದ ಎಲ್ಲಿಂದ ಮಾಡ್ತೀರಿ ನೋಡೇ ಬಿಡ್ನು. ಆಮೇಲೆ ಇದಕ್ಕೆ ನಿಮ್ಮ ಕಡೆ ಬೇರೆ ಏನ್ರ ಹೆಸರು ಕರಿತಿದ್ರೆ ಅದನ್ನು ಹೇಳ್ರಿ. ಆಮೇಲೆ ನೋಡ್ಬೋದು ನೀವು ಒಂದು ಕರ್ದು ತೆಗಿತೀವಿ ಅಂತಂದ ಕೂಡಲೇ ಪಟ್ನ ಅದ್ರಾಗ ರೀ ಸ್ವಲ್ಪ ಬಿಸಿ ಇದ್ದಾಗ ನಾವು ಹೂರ್ಣ ತುಂಬ್ರಿ. ಜಾಸ್ತಿ ಬೇಕಂದ್ರೆ ಜಾಸ್ತಿ ತುಂಬ್ರಿ, ಕಡಿಮೆ ಬೇಕಂದ್ರೆ ಕಡಿಮೆ ತುಂಬ್ರಿ. ಆಮೇಲೆ ಅದನ್ನು ಮಡಚಿ ಮ್ಯಾಲೆ ಇನ್ನೊಮ್ಮೆ ತುಂಬಿ ಲಾಸ್ಟಿಗೆ ಮಡಚಿತ್ರ ಮುಗಿದು ಹೋಯ್ತ್ರಿ. ಹಬ್ಬಕ್ಕೆ ವಿಶೇಷವಾಗಿರುವಂತಹ Chavde ರೆಸಿಪಿಗಳು ತಯಾರಾಗ್ತಾವ್ರಿ. ಇದಷ್ಟೇ ಅಲ್ಲದೆ ನಮ್ಮ ಚಾನಲ್ದಾಗ ನಿಮ್ಗೆ ಹಲವಾರು ರೀತಿಯ ಹಬ್ಬದ ರೆಸಿಪಿಗಳು ಸಿಗ್ತಾವ್ರಿ. ಅವನ್ನ ಯಾವ ನೋಡಿಲ್ಲ ಅಂತಂದ್ರೆ ನೀವು ನೋಡಿಕೊಂಡು ಬರ್ಬೋದು ರೀ. ಈ ಒಂದು ಏನು ಎಲ್ಲ ಮಾಡಿದ್ರಲ್ಲ ಅದನ್ನ ನೆನಪಿಟ್ಕೋರಿ. ಸಕ್ಕರೆ, ಪುಟಾಣಿ, ಕೊಬ್ಬರಿ ಇವು ಮೂರು ಈಕ್ವಲ್ ತಗೋರಿ. ಅಕಸ್ಮಾತ್ ನೀವು ಒಂದೊಂದು ಕಪ್ ತೊಗೊಳತ್ತಿದ್ರೆ ಒಂದೊಂದು ಕಪ್ಪ ತಗೋರಿ. ಎಲ್ಲನೂ ಹೆಂಗೆ ಮಾಡತ್ತಿರ್ತೀರೋ ಒಟ್ಟು ಅವ ಮೂರು ಸಮ ಆಗಿರ್ಬೇಕ್ರಿ. ಆಮೇಲೆ ಹಿಂಗೆ ಚೆನ್ನಾಗಿ ಸ್ವಲ್ಪ ಬಿಸಿ ಇರ್ತನ ಮಡಿಸಿದ್ರಿ ಅಂತಂದ್ರೆ ಹಂಗೆ ಕೂತ್ ಬಿಡ್ತಾವ್ರಿ ಅವು. ಭಾಳ ಮಸ್ತ್ ಇರ್ತಾವ್ರಿ. ನೀವು ಬಾಯಾಗ ಇಟ್ಟು ಕೂಡಲೇ ಕರಗಬೇಕ್ರಿ, ಅಷ್ಟು ಸಾಫ್ಟಾಗಿರ್ತಾವು. ಚಲೋ ಹೊತ್ನಂಗೆ ನೀವು ಕಾಶಿ ತುಪ್ಪ ಅಟ್ಟು ಹಾಕಿದ್ರೆ ಸಾಕು, ಮಸ್ತಾಗಿ ಬರ್ತಾವೆ. ಹಿಂಗೆ ಎಲ್ಲ Chavde ರೆಸಿಪಿಗಳನ್ನ ನೀವು ತಯಾರು ಮಾಡಿ ಇವನ್ನ ನೀವು ಸ್ಟೋರ್ ಮಾಡಿ ಇಟ್ಕೋಬೋದ್ರಿ. ಮೊನ್ನೆ ಮಂದಿಗೆಲ್ಲ ಪ್ರೀತಿಯಿಂದ ಕೊಡ್ರಿ, ಭಾಳ ಮಸ್ತಾಗಿ ಎಂಜಾಯ್ ಮಾಡ್ಕೊಂಡು ತಿಂತಾರೋ. ಆಮೇಲೆ ನಿಮ್ಮ ಇದರ ಬಗ್ಗೆ ಅಥವಾ ಇದರ ನೆನಪುಗಳು ನಿಮ್ಗೆ ಏನ್ರಿ ಗೊತ್ತಿದ್ರೆ ಅದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಒಳಗೂ ನೋಡ್ಬೋದು ನೀವು, ಊರ್ನಾಗ ಈ ರೀತಿ ಕುಂತಿರ್ಬೇಕ್ರಿ ಅಂದ್ರೆ ಬರೋಬ್ಬರಿ ಆಗಿದಾವ ಅಂತ ಅರ್ಥ ರೀ. ಟ್ರೈ ಮಾಡಿರಿ. ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.